ನಮಸ್ತೆ ಎಲ್ಲರಿಗೂ, Sushi's Kitchen ಸ್ವಾಗತ. ನಾನಿವತ್ತು ರುಚಿಯಾದ ಮೀನ್ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿವತ್ತು ಪುಳಿ ಮುಂಚಿ ಮಾಡ್ಕೊಳ್ಳೋಕೆ ಒಂದು ಕೆಜಿ ಫ್ರೆಶ್ ಬಂಗುಡೆ ಮೀನನ್ನು ತಗೊಂಡಿದ್ದೀನಿ. ನಮ್ಮ ಕಡೆ ಇದನ್ನು ಐಲ ಮೀನು ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ತರ ಒಂದು ಮೀನನ್ನು ನಾನು ಮೂರು ಭಾಗ ಮಾಡಿಸ್ಕೊಂಡು ತಗೊಂಡ್ ಬಂದಿದ್ದೀನಿ. ತುಂಬಾ ಫ್ರೆಶ್ ಆಗಿದೆ ಮಾತ್ರ, ನೀವು ನೋಡಬಹುದು. ಈ ತರ ರೆಡ್ ಕಲರ್ ಇದ್ರೆ ಇದು ಮೀನ್ ಫ್ರೆಶ್ ಆಗಿದೆ ಅಂತ ಅರ್ಥ. ಇದನ್ನ ಈಗ ಪುಳಿ ಮುಂಚಿ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋಕೆ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳನ್ನು ತಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಜ್ವಾಯಿನ ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ತಗೊಂಡಿದ್ದೀನಿ. ನಾ ಇಲ್ಲಿ ಬ್ಯಾಡಿಗೆ ಮೆಣಸು ತಗೊಂಡಿದ್ದೀನಿ, ಮತ್ತೆ ಖಾರಕ್ಕೆ ಎರಡು ಗುಂಟೂರು ಮೆಣಸನ್ನು ತಗೊಂಡಿದ್ದೀನಿ. ಒಂದ್ ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ, ಒಂದು ನಾಲ್ಕು ಕಾಳಷ್ಟು ಒಳ ಮೆಣಸು ಕಾಳನ್ನು ತಗೊಂಡಿದ್ದೀನಿ. ಇಷ್ಟೇ ಮಸಾಲ ರುಬ್ಕೊಂಡ್ರೆ ಆಯ್ತು. ನೈಸಾಗಿ ರುಬ್ಕೊಳ್ಳೋಣ. ರುಬ್ಕೊಳ್ಳುವಾಗನೇ ನಾನು ಅರಿಶಿನ ಹಾಕೊಂಡು ರುಬ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಎಲ್ಲವನ್ನು ಹಾಕೊಳ್ಳೋಣ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸನ್ನು ತಗೋಬಹುದು. ಒಂದು ಚಮಚ ಅರಿಶಿನ ಪೌಡರ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಟೊಮೆಟೊನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ತೀನಿ. ಟೊಮೆಟೊ ಮತ್ತೆ ಈ ಮಸಾಲೆನ ಎಲ್ಲ ಕಲಸಿ ಆದ ಮೇಲೆ ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಈ ತರ ನೀವು ಒಂದ್ಸರಿ ಹುಳಿ ಮುಂಚಿ ಮಾಡಿ ನೋಡಿ, ತುಂಬಾ ಸೂಪರ್ ಆಗಿರುತ್ತೆ ಇದು. ಒಗ್ಗರಣೆ ಕೊಡೋದು ಎಂತ ಸಹ ಇಲ್ಲ ಇದಕ್ಕೆ. ಚೆನ್ನಾಗಿ ಕಿವುಚ್ಕೊಂಡು ಆಮೇಲೆ ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ನೀರು ಬೇಕಾದ್ರೆ ಹಾಕೋಬಹುದು, ಅದು ಚೆನ್ನಾಗಿ ಕುದಿಸ್ಕೊಳ್ಬೇಕು ಈ ಮಸಾಲೆನ. ಸ್ವಲ್ಪ ಕಲ್ಲುಪ್ಪು ಕೂಡ ನಾನು ಇವಾಗಲೇ ಹಾಕೊಳ್ತೀನಿ. ಈ ತರ ಮಸಾಲೆ ರೆಡಿ ಮಾಡ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಈಗ ನೀವು ಮಣ್ಣಿನ ಪಾತ್ರೆ ಇಲ್ಲ ಅಂತ ಹೇಳಿದ್ರೆ ಬೇರೆ ಪಾತ್ರೆ ಎಲ್ಲಾದ್ರೂ ಮಾಡ್ಕೋಬಹುದು. ಮಣ್ಣಿನ ಪಾತ್ರೆಯಲ್ಲಿ ಮೀನ್ ಸಾಂಬಾರೆಲ್ಲ ಮಾಡಿದ್ರೆ ತುಂಬಾ ರುಚಿ ಕೊಡುತ್ತೆ ಅಂತ ಅಷ್ಟೇನೆ, ಮತ್ತೆ ಆರೋಗ್ಯಕರವಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೊಂಡಿದೀನಿ. ನಿಧಾನ ಉರಿಯಲ್ಲೇ ಬೇಯಿಸ್ಕೊಳ್ಬೇಕು, ಯಾಕೆ ಅಂತ ಹೇಳಿದ್ರೆ ಮಸಾಲೆ ಸಿಡಿಯುತ್ತೆ ಜಾಸ್ತಿ ಉರಿ ಮಾಡ್ಕೊಂಡ್ರೆ. ನೋಡಿ ಚೆನ್ನಾಗಿ ಕುದೀತಾ ಇದೆ ಮಸಾಲೆ. ಇನ್ನ ಸ್ವಲ್ಪ ಒಂದೆರಡು ನಿಮಿಷ ಕುದಿಸ್ಕೊಂಡಾದ ಮೇಲೆ ಮೀನನ್ನು ಹಾಕೊಳ್ಳೋಣ ನಾವು. ಮಸಾಲೆ ಎಲ್ಲ ಬೆಂದು ಗಟ್ಟಿ ಹದಕ್ಕೆ ಬರುತ್ತೆ, ಅವಾಗ ಇದನ್ನ ಹಾಕೊಂಡ್ರೆ ಆಯ್ತು. ಉಪ್ಪೆಲ್ಲ ಬೇಕಾದ್ರೆ ಇವಾಗ್ಲೇ ಹಾಕೊಳ್ಳಿ, ಇನ್ನು ಸ್ವಲ್ಪ ಗಟ್ಟಿ ಆಗ್ಲಿ. ನೋಡಿ ಈ ತರ ಕುದಿಯುವಾಗ ನಾವು ಮೀನನ್ನು ಹಾಕೊಳ್ಳೋಣ. ಎಲ್ಲ ಒಮ್ಮೆ ಚಂದ ಮಿಕ್ಸ್ ಮಾಡಿಕೊಂಡು ಮೀನು ಹಾಕಿದ ಮೇಲೆ ಕೂಡ ನಿಧಾನ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಕೂಡ ಬೇಕಾಗಲ್ಲ ಇದು. ಮೀನು ಹಾಕಿದ ಮೇಲೆ ಬೇಗ ಬೆಂದೋಗುತ್ತೆ ಮೀನು. ಎಲ್ಲ ಮೀನನ್ನ ಈ ತರ ಹಾಕೊಳ್ಳೋಣ.
ಫೈನಲ್ ಆಗಿ ಮೀನ್ ಸಾಂಬಾರ್ ರೆಡಿ ಆಗಿದೆ. ಮೀನ್ ಸಾಂಬಾರ್ ಹೇಳ್ಬೋದು, ಇಲ್ಲ ಪುಳಿ ಮುಂಚಿ ಹೇಳ್ಬೋದು, ಇಲ್ಲ ಐಲ ಕರಿ ಅಂತ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಐಲ ಮೀನ್ ಸಾಂಬಾರ್ ಅಂತ ಹೇಳ್ತಾರೆ, ಮಂಗಳೂರು ಕಡೆ ಎಲ್ಲ ಪುಳಿ ಮುಂಚಿ ಅಂತ ಹೇಳ್ತಾರೆ. ಸೂಪರ್ ಆದ ಮೀನ್ ಸಾರನ್ನ ಅನ್ನ ಜೊತೆ ಟೇಸ್ಟ್ ಮಾಡೋಣ ಇವತ್ತು ನಾವು. ಇಷ್ಟೇ ಕೆಲಸ. ಮಸಾಲೆ ಬೆಂದ ಮೇಲೆ ಹತ್ತು ನಿಮಿಷವೂ ಬೇಡ, ಎಂಟು ನಿಮಿಷಕ್ಕೆಲ್ಲ ಮೀನ್ ಸಾಂಬಾರ್ ರೆಡಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ನಾನು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಗೆ ಮೀನ್ ಸಾಂಬಾರ್ ರೆಡಿ ಆಗಿದೆ. ನಾನಿವತ್ತು ಅನ್ನ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಯಾವತ್ತು ಬಿಸಿ ಅನ್ನ ಜೊತೆ ಮೀನ್ ಸಾರನ್ನು ಟೇಸ್ಟ್ ಮಾಡೋದಕ್ಕಿಂತ ತಣ್ಣಗಿರುವ ಅನ್ನ ಜೊತೆನೆ ಟೇಸ್ಟ್ ಮಾಡಿ ತುಂಬಾ ಸೂಪರ್ ಆಗಿರುತ್ತೆ. ಮೀನ್ ಸಾಂಬಾರ್ ಮಾಡಿ ಹೇಗ್ ಬಂತು ನನಗೆ ಕಮೆಂಟ್ ಅಲ್ಲಿ ತಪ್ಪದೆ ತಿಳಿಸಿ ನನಗೆ.
ಫೈನಲ್ ಆಗಿ ರುಚಿಯಾದ ಐಲ ಮೀನ್ ಕರಿ ಅಥವಾ ಪುಳಿ ಮುಂಚಿ ರೆಡಿ ಆಗಿದೆ ತಿನ್ನಲು. ನಾನಿವತ್ತು ಅನ್ನದ ಜೊತೆ ಟೇಸ್ಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ಹಾಗೇನೇ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೇನೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತವಾದ ಹೊಸ ರುಚಿಯ ಅಡುಗೆಯೊಂದಿಗೆ ಸಿಗ್ತೇನೆ. Thank you.